पांडुरंगा करू प्रथम नमन. ಓಂ ನಮೋ ಜ್ಞಾನೇಶ್ವರ ಕರುಣಾಕರ ದಯಾಲ, तुमचा अनुग्रह लाभलो पावन झालो चराचरी. मी कळापत्री काहीच नाही बोलतो वचने भाविका, एका जनार्दनी तुमचा दास त्याची आस पूर्वागी. विठ्ठल. हो, ಅದಕ್ಕ ಹನುಮಾನ ಕಾರ್ಯಕ್ರಮ. ಈಗ ಹನುಮಂತರಾಯ ಯಾರಂದ್ರ ರಾಮನ ಪ್ರಿಯ ಭಕ್ತ. ಅದರ ಸಲುವಾಗಿ Ramayanದಲ್ಲಿ ಆದಂತ ಒಂದು ಉದಾಹರಣೆ ಹೇಳಿ ಈ ಸೇವೆ ಮುಗಿಸ್ತೇನೆ. ಒಂದು ಸಲ ಏನಾಗ್ತೈತೆ ಅಂದ್ರ ಅಯೋಧ್ಯೆ ಒಳಗ ಸಭೆಯನ್ನ ಕೂಡಿರ್ತೈತಿ. ಎಲ್ಲಿ ಅಂದ್ರ ರಾಮಪ್ರಭು ಅಯೋಧ್ಯೆಯಲ್ಲಿ ರಾಜ ಇದ್ರು. ಮತ್ತ ಆ ರಾಜಮಂಟದಲ್ಲಿ ಒಂದು ಸಭೆ ಕೂಡಿತ್ರಿ. ಮತ್ತ ಸಭೆ ಒಳಗ ಎಲ್ಲ ರಾಜರ ಮಂತ್ರಿಗಳು ಮತ್ತ ಅಯೋಧ್ಯೆಯಲ್ಲಿ ಇದ್ದಂತ ಮಂತ್ರಿ ಎಲ್ಲಾ ಜನ ಸಭೆ ಒಳಗ ಬಂದಿತ್ತು. ಆ ವೇಳೆಗೆ ಏನಾಗ್ತೈತಂದ್ರ ವಿಶ್ವಾಮಿತ್ರ ಕೂಡ ಅಲ್ಲಿ ಬರ್ತಾರ. ಈಗ ವಿಶ್ವಾಮಿತ್ರ ಯಾರಂದ್ರ ಸಂತ್ರ. ಯಾಕಂದ್ರೆ ಈ ಜಗತ್ತಿನಾಗ ಎಲ್ಲಾ ಸಿಗ್ತೈತಿ, ಆದ್ರೆ ಸಾಧು ಸಂತ ಸಿಗೋದ ಬಹಳ ಕಠಿಣ ಐತಿ. ಜಗಾच्या बाजारी सर्व काही मिळे, ಬರೀ ಸಂತ ದರ್ಶನ ದುರ್ಲಭ್ಯ. ಅಂದ್ರ ಜಗತ್ತನ್ನುವ ಸಂತೆ ಒಳಗೆ ಎಲ್ಲಾ ಸಿಗ್ತೈತಿ, ಆದ್ರೆ ಸಾಧು ಸಂತ ಸಿಗೋದ ಬಹಳ ಕಠಿಣ ಐತಿ. ಅವಾಗ ವಿಶ್ವಾಮಿತ್ರ ಯಾರಂದ್ರ ಗುರುಗಳು ಸಂತ್ರ ಬರ್ತಾರೆ. ಎಲ್ಲಿ? ಅಯೋಧ್ಯೆ ಒಳಗ ಸಭೆ ಒಳಗ, ರಾಮಪ್ರಭು ಸಭೆ ಒಳಗ ಬರ್ತಾರ. ಅವಾಗ ಎಲ್ಲಾ ಮಂದಿ ಕಾಲ್ ಯಾರ್ದ್ರಿ? ವಿಶ್ವಾಮಿತ್ರ. ಹಾ, ಮಾತಾಡ್ರಿ. ನಂಗ ಕನ್ನಡ ಹೆಚ್ಚು ಬರಂಗಿಲ್ಲ, ಮರಾಠಿ ಬರ್ತೈತ್ರಿ. ಹಾ, ವಿಶ್ವಾಮಿತ್ರ ಬರ್ತಾರ. ಅವಾಗ ಎಲ್ಲಾ ಸಭೆ ಒಳಗ ಕೂತಂದ ಜನ ವಿಶ್ವಾಮಿತ್ರ ಕಾಲ್ ಬೀಳ್ತಾರ. ಅವಾಗ ಸ್ವತಃ ರಾಮಪ್ರಭು ಕೂಡ ಏನ್ ಮಾಡ್ತಾರ್ರಿ? ಸಿಂಹಾಸನದ ಮ್ಯಾಲಿಂದ ಇಳದ ಕೆಳಗ್ ಬಂದ ಸ್ವತಃ ಪ್ರಭು ರಾಮಚಂದ್ರ ಕಾಲ್ ಬೀಳ್ತಾರ. ಯಾರ್ದ್ರಿ? ಸಂತರದ. ಯಾಕ? ಧನ್ಯಾದ ದೀನ ಸಂತ ದರ್ಶನ, ಧನ್ಯಾದ ದೀನ ಸಂತ ದರ್ಶನ.
ಅನಂತ ಜನ್ಮಾचा लीन गेला, अनंत जन्माचा लीन गेला, अनंत जन्माचा लीन गेला, अनंत जन्माचा लीन गेला. मज वाटे त्यासी आलिंगन द्यावे, मज वाटे त्यासी आलिंगन द्यावे, मज वाटे त्यासी आलिंगन द्यावे.
मज वाटे त्यासी आलिंगन द्यावे, मज वाटे त्यासी आलिंगन द्यावे, मज वाटे त्यासी आलिंगन द्यावे.
ಸ್ವತಃ ರಾಮಪ್ರಭು ಏನ್ ಮಾಡ್ತಾರ್ರಿ? ಸಿಂಹಾಸನ ಬಿಟ್ಟ ವಿಶ್ವಾಮಿತ್ರಗಳ ಕಾಲ್ ಮೇಲೆ ಹಣಿ ಇಟ್ಟ ನಮಸ್ಕಾರ ಮಾಡ್ತಾರ. ಅವಾಗ ಎಲ್ಲಾ ಜನ ವಿಶ್ವಾಮಿತ್ರರ ಕಾಲ್ ಬೀಳ್ತಾರ. ಆದ್ರ ಅಲ್ಲಿ ಎರಡು ಮಂದಿ ನಿಂತಿರ್ತಾರ. ಯಾರಂದ್ರ ಸ್ವತಃ ಹನುಮಂತರಾಯ ಮತ್ತ ಅವ್ರ ಸಂಗಟ ಯಾರಂದ್ರ ಯಾರೇ कळीचा नारद, मराठीमध्ये कळते हो ना? नारद मुनी. कुठे थांबले होते? हनुमंतराय. ಹನುಮಂತರಾಯ ಹತ್ತಿರ ನಾರದ ಮುನಿ ನಿಂತಿರ್ತಾರ. ಅವಾಗ ಹನುಮಂತರಾಯಗ ನಾರದ ಮುನಿ ಅಂತಾರ್ರಿ, ಹನುಮಂತರಾಯ, ಎಲ್ಲಾರು ಕಾಲ್ ಬೀಳತ್ತಾರ. ಯಾರ್ದ? ವಿಶ್ವಾಮಿತ್ರದ. ಆದ್ರ ನೀ ಮಾತ್ರ ಕಾಲ್ ಬೀಳ್ಬೇಡ. ಯಾರಂತಾರ್ರಿ? ನಾರದ ಮುನಿ ಅಂತಾರ. ಎಲ್ಲಾರು ಕಾಲ್ ಬೀಳತ್ತಾರ ವಿಶ್ವಾಮಿತ್ರದ, ಆದ್ರ ನೀ ಮಾತ್ರ ಕಾಲ್ ಬೀಳ್ಬೇಡ. ಯಾರ ಅಂತಾರ? ಹನುಮಂತರಾಯ. ಅವಾಗ ಗುರುಗಳ ಮಾತ್ರಿ. ಈ ಗುರುಗಳ ಮಾತು ಕೇಳಾಕ್ಬೇಕಲ್ಲ. ಈಗ ನಾವು ಕೇಳಿದೇವಲ್ಲ, 5 ನಿಮಿಷ ನಿಂತ ಮಾತಾಡ ಅಂದ. ಅದಕ್ಕ ಗುರುಗಳ ಮಾತು ಕೇಳಿ ಮಾತಾಡತ್ತೇವೆ. ಹಂಗ ನಾರದ ಮುನಿ ಮಾತ ಹನುಮಂತರಾಯ ಕೇಳ್ಬೇಕಾಯ್ತು. ಅವಾಗ ಹನುಮಂತರಾಯ ಏನ್ರಿ, ವಿಶ್ವಾಮಿತ್ರದ ಕಾಲ್ ಬೀಳಿದ್ರಿ, ಬೆಳೆದಿದ್ರಿ, ಹಂಗ ನಿಂತ್ರಿ. ಅವಾಗ ವಿಶ್ವಾಮಿತ್ರ ನೋಡ್ತಾರ್ರಿ, ಎಲ್ಲಾ ಜನ ಕಾಲ್ ಬೀಳತ್ತಾರ, ಸ್ವತಃ ರಾಮಪ್ರಭು ನನ್ನ ಕಾಲ್ ಬಿದ್ದಾರ. ಆದ್ರ ಹನುಮಂತರಾಯ ಹಂಗ ನಿಂತಿದಲ್ಲ, ಸಿಟ್ಟು ಬರ್ತೈತ್ರಿ. ಯಾರ್ರಿ? ನಂಗಂದ್ರ ವಿಶ್ವಾಮಿತ್ರ ಸಿಟ್ಟು ಬರ್ತೈತಿ. ಅವಾಗ ವಿಶ್ವಾಮಿತ್ರ ರಾಮಪ್ರಭು ಅಂತಾರ್ರಿ, ರಾಮ, ನಿನ್ನ ಈ ರಾಜ್ಯದಾಗ ಎಷ್ಟ ಮಂದಿ ಐತಿ, ಎಷ್ಟು ಜನ ಇಲ್ಲಿ ಬಂದೈತಿ ಸಭೆ ಒಳಗ, ಎಲ್ಲಾರು ನನ್ನ ಕಾಲ್ ಬಿದ್ರ. ಆದ್ರ ನಿನ್ನ ಪ್ರಿಯ ಭಕ್ತ ಹನುಮಂತರಾಯ ನನ್ನ ಕಾಲ ಬೀಳುದಿಲ್ಲ. ಅದಕ್ಕ ನನ್ನ ಈ ಸಭೆ ಒಳಗ ಏನಾಗೈತಿ? ಅಪಮಾನ ಆಗೈತಿ. ಅದಕ್ಕೆ ನೀ ಒಂದೇ ಕೆಲಸ ಮಾಡ, ಧನುಷ್ಯ ತೆಗಿ, ಅದಕ್ ಬಾಣ ಹಚ್ಚ, ಮತ್ತ ಹನುಮಂತರಾಯನ ರುಂಡ ಹಚ್ಚ. ಯಾರ್ರೀ? ವಿಶ್ವಾಮಿತ್ರ. ಈಗ ರಾಮ ಪ್ರಭುಗ ಸಂಕಟ ಬರ್ತಿದ್ರಲ್ಲ, ಯಾಕ? ಗುರುಗಳ ಮಾತು ಕೇಳಿದ್ರ ಭಕ್ತ ಏನಂತಾನ? ಭಕ್ತ ಮಾತಾಡಕ್ಕೆ ಕೇಳಕತ್ತಿದ್ದಲ್ಲ ನಾ ಮಾತಾಡೋದ. ಗುರುಗಳ ಮಾತು ಕೇಳಿದ್ರ ಭಕ್ತ ಸಾಯ್ತಾನ. ಮತ್ತೆ ಈಗ ಭಕ್ತಗ ಉಳ್ಸೋದಾದ್ರ ಗುರುಗಳ ಮಾತ ಮುರಿಬೇಕಾಗ್ತೈತೆ, ಮತ್ ಗುರುಗಳ ಅಪಮಾನ ಆಗ್ತೈತಿ. ಈಗ ಹರಿಮುನಿದರೆ ಗುರು ಕಾಯೋನು. ಅವಾಗ ಗುರುಗಳ ಮೇಲೆ ವಿಶ್ವಾಸ ಇಟ್ಟ ರಾಮಪ್ರಭು ಏನ್ ಮಾಡ್ತಾರ್ರಿ? ಬಾಣ ತೆಗಿತಾರ, ಬತ್ತಳಿಕೆ ಒಳಗಿನ ಬಾಣ ತೆಗಿತಾರ, ಧನುಷ್ ಹಾಕ್ತಾರ. ಅವಾಗ ಹನುಮಂತರಾಯ ಅಂತಂದ್ರು, ಯಾಕ ಈಗ ನಾ ಸಂಕಟದೊಳಗ ಬಿದ್ದಾನ, ಯಾಕ ವಿಶ್ವಾಮಿತ್ರಗ ನಮಸ್ಕಾರ ಮಾಡ್ಲಿಲ್ಲ. ಆದ್ರ ನಮಸ್ಕಾರ ಯಾಕೆ ಮಾಡ್ಲಿಲ್ಲ? ಯಾರು ಕೇಳಿ? ಯಾರು ಕೇಳಿ? ನಾರದ ಮುನಿ ಮಾತ್ ಕೇಳಿ ನಮಸ್ಕಾರ ಮಾಡ್ಲಿಲ್ಲ. ಹನುಮಂತರಾಯ ವಿಚಾರ ಮಾಡ್ತಾರ, ಈಗ ಕಡ್ಡಿ ಕೊರದು ಯಾರು ಹಚ್ಚಿದಾರ? ನಾರದ ಮುನಿ. ಆಯ್ತು, ಈಗ ಹಚ್ಚವ್ರ ಯಾರು? ಅವ್ರ. ವಿಠಲ ವಿಠಲ. ಆಯ್ತ. ಈಗ ಕೊಡ್ಡಿ ಕೊಡ್ರಿ ಯಾರು ಹಚ್ಚಿದಾರ? ನಾರದ ಮುನಿ. ಆಯ್ತಾ? ಈಗ ಹಚ್ಚವ್ರ ಸುಧಾ ಅವ್ರ. ಆಯ್ತು, ಹನುಮಂತರಾಯ ವಿಚಾರ ಮಾಡ್ತಾರ, ಈಗ ಯಾರ ಕಡೆ ಹೋಗ್ಬೇಕ? ನಾರದ ಮುನಿ ಕಡೆ. ಅವಾಗ ನಾರದ ಮುನಿ ಕಡೆ ಹನುಮಂತರಾಯ ಹೋಗ್ತಾನ ಮತ್ತ ಕೇಳ್ತಾನ, ನಾರದ ಮುನಿಜಿ, ನೀವ ಅಂತ ಹೇಳಿದ ನಂತರ ನಾ ಕಾಲ ಬೀಳಿದೆ, ಯಾರ್ದ? ವಿಶ್ವಾಮಿತ್ರಗಳು. ಅದಕ್ಕೆ ನಂಗೀಗ ಸಂಕಟ ಬಂದೈತಿ. ಈಗ ನೀವು ಹೇಳಿದ ನಂತರ ನಾ ಅದು ಮಾಡಿದ, ಅದರಿಂದ ನನ್ನ ಸಂಕಟ ಬಂದೈತಿ. ಈಗ ನೀವೇ ಹೇಳ್ರಿ, ಈ ಸಂಕಟದಾಗಿಂದ ಹೆಂಗ ಪಾರಾಗ್ಬೇಕು? ಹನುಮಂತರಾಯ ಕೇಳ್ತಾನ, ಈ ಸಂಕಟ ಒಳಗಿನ ಹೆಂಗ ಪಾರಾಗ್ಬೇಕು? ಅವಾಗ ನಾರದ ಮುನಿ ಅಂತಾರ, ಹನುಮಂತರಾಯ, ಈ ಸಂಕಟ ಒಳಗಿಂದ ಪಾರಾಗೋದಿದ್ರ ನೀ ಒಂದ ಮಾಡ. ಏನ? ಎರಡು ಕೈ ಮುಗಿ, ಕಣ್ಣು ಮುಚ್ಚ, ಮತ್ತು ಒಂದೇ ಅನ್ನ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ ರಾಮ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ನಾರದ ಮುನಿ ಅಂತಾರ, ಈ ಸಂಕಟ ಒಳಗಿನ ಪಾರ ಆಗೋದಂದ್ರ ಒಂದೇ ಕೆಲಸ ಏನ? ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಅವಾಗ ಗುರುಗಳ ಮಾತು ಕೇಳಿ ಏನ್ ಮಾಡ್ತಾರಂದ್ರ ಹನುಮಂತರಾಯ ಹೋಗಿ ಹಿಂಗ್ ನಿಂತ್ರಿ, ಎರಡು ಕಾಲ ಕೈಯ ಮುಗದ್ದಾರ, ಕಣ್ಣು ಮುಚ್ಚಿದಾರ. ಮತ್ತ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಶ್ರೀರಾಮ್ ಜಯ ರಾಮ ಜಯ ಜಯ ರಾಮ್. ಈಗ ಅಲ್ಲಿ ಮುಂದೆ ಯಾರ? ರಾಮಪ್ರಭು ಏನ್ ಮಾಡ್ಯಾರ? ಬಾಣ ಹಚ್ಚಿ ಧನುಷ್ ಹಿಡಿದು ನಿಂತಿದಾರ. ಮತ್ತ ಸಡ್ಡ ಅಂತ ಧನುಷ್ ಬಿಟ್ರು. ರಾಮಪ್ರಭು ಧನುಷ್ ಬಿಟ್ರ, ಬಾಣ ಬರ್ತೈತಿ, ಹನುಮಂತರಾಯ ಹತ್ತಿರ ಬರ್ತೈತಿ. ಅಲ್ಲಿ ಇಲ್ಲಿ ಯಾರ್ ನಡ್ದೈತಿ? ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಗುರುಗಳಿಗೆ ಮೇಲೆ ವಿಶ್ವಾಸ ಇಟ್ಟ ಹನುಮಂತರಾಯ ನಾಮ ಜಪ ಮಾಡತ್ತಾರ. ಐಂದ ಬಾಣ ಸನೇಕ ಬರ್ತ್ರಿ, ಅದ್ರ ಬಾಣ ತಾಕತ್ ಆಗ್ಲಿಲ್ಲ. ಏನ್ ಮಾಡಿ ತಾಕತ್ ಆಗ್ಲಿಲ್ರಿ ಹನುಮಂತರಾಯಗ. ಮುಂದ್ ಹೋಯ್ತ್ರಿ, ಹಿಂಗ ನಿಂತ್ರಿ. ಹನುಮಂತರಾಯ ನೋಡ್ದೈತ್ರಿ, ಏನ್ ನಡ್ದೈತಿ? ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಅವಾಗ ನಾಮಸ್ಮರಣೆ ತಾಕತ್ತಿನಿಂದ ಏನಾಗ್ತೈತಿ ಅಂದ್ರ ಆ ಬಾಣ ಹನುಮಂತರಾಯನ ಐದು ಸುತ್ತ ಹಾಕ್ತೈತಿ. ಮತ್ ಹೆಂಗ್ ಬಂದಿತ್ತ ಹಂಗ ಹೋಗಿ ರಾಮಪ್ರಭು ಬತ್ತಳ್ಳಿ ಒಳಗೆ ಹೋಗಿ ಮುಟ್ತೈತಿ. ಯಾಕೆ ಹೋಗಿ ಹೋಯ್ತ್ರಿ ಅದ್ರ ಬಾಣ? ಹನುಮಂತರಾಯನ ನಾಮ ಜಪದಿಂದ ಏನಾಗಿತ್ತಂದ್ರ ಆ ಹನುಮಂತರಾಯ ಎಲ್ಲ ಶರೀರ ರಾಮ ಕವಚ ಆಗಿತ್ರಿ, ರಾಮ ಕವಚ. ಇದು ಯಾಕೆ ಹೇಳಕತ್ತೀನಿ ಅಂದ್ರ ಒಂದು ನಾಮದ ತಾಕತ್ತು ಎಷ್ಟ ಇದಕ್ಕೆ ಹೇಳತ್ತೇನೆ. ಆ ರಾಮನ ತಾಕತ್, ಆ ರಾಮನಾಮ ತಾಕತ್ತಿಂದ ಶರೀರ ಎಲ್ಲ ಏನಾಗಿತ್ರಿ? ಕವಚ ಆಗಿತ್ರಿ. ಅದರ ಸಲುವಾಗಿ ಅದು ಬಾಣ ಏನು ಮಾಡಿಲ್ರಿ, ಮತ್ ಹೋಗಿ ಎಲ್ಲಿ ಬಂದಿತ್ರಿ ಅಲ್ಲೇ ಹೋಗಿ ಹೋಯ್ತ್ರಿ. ಈಗ ಹೇಳೋದು ತಾತ್ಪರ್ಯ ಇಷ್ಟ್ರಿ.
ನಾಮ ತಾಕದಿ, ನಾಮ ಮೇಲೆ ವಿಶ್ವಾಸ ಇಟ್ರ ನೀವು ಯಾವುದೋ ಸಂಕಟದಾಗಿಂದ ಪಾರ ಆಗ್ಬಹುದು. ಅಷ್ಟೇ ಇಲ್ರಿ, ಈಗ ರಾಮರು ಹನುಮಂತರಾಯ ಏನ್ ಮಾಡ್ತಾನ್ರಿ? ನಾಮ ಜಪ ಮಾಡ್ತಾನ. ಅಷ್ಟೇ ಅಲ್ಲ, ರಾಮನ ಮೇಲೆ ವಿಶ್ವಾಸ ಇಡ್ತಾನ. ಅದ್ರಲ್ಲಿ ಏನಾಯ್ತ್ರಿ? ರಾಮರಿಗೂ ಸಂಕಟದಾಗಿಂದ ಉಳದ್ರ. ಹಂಗ ಈಗ 21 ದಿವಸ ಮಾಲಾಧಾರ, 11 ದಿವಸ ಮಾಲಾಧಾರ ಮಾಲ ಹಾಕಿ ನಾಮ ಜಪ ಮಾಡ್ಯಾರ್ರಿ. ನಾನ್ ನೋಡ್ತಿದ್ರ 5 ದಿವಸ ಬಂದ ಅಲ್ಲಿ ಇಲ್ಲೇ ಮುಂದ ಮನೆ ಕೊಟ್ಟೇರ್ರಿ, ಅಲ್ಲಿ ನಿಲ್ಲಾಕಿದ್ದು. 4 ಗಂಟೆಗೆ ಅಂದ್ರೆ ಎದ್ದ ಅವ್ರ ಸ್ನಾನ, ಅದು ಹೆಂಗ್ರಿ? ತಣ್ಣ ನೀರ್ಲೆ, ತಣ್ಣ ನೀರ್ಲೆ ಅಲ್ಲ, ತಣ್ಣ ನೀರ್ಲೆ ಸ್ನಾನ ಮಾಡಿ ನಾಮ ಜಪ ಮಾಡಿ ಅಲ್ಲಿ ಕೇಳಿ ಬರ್ತಿತ್ರಿ ಅದು. ಈಗ ಮನ್ಯಾಗ ನೋಡ್ರಿ ನೀವು, ಯಾಕ ಅಂದ್ರ ಇವತ್ತು 4 ಗಂಟೆಗೆ ನಸ್ನ್ಯಾಗ ಹೇಳಿ ಎದ್ದ ನೀರ ಹಾಕ್ಲಾಕ್ ಹೋಗ್ರಿ ಅಂದ್ರ ಹೆಂಗ ತ್ರಾಸ ಆಗ್ತೈತಿ ಅಲ್ರಿ. ಆದ್ರ ಅವ್ರು 4 ಗಂಟೆಗೆ ಎದ್ದ ಅದು ತಣ್ಣ ನೀರ್ಲೆ ಜಳಕ ಮಾಡಿ ನಾಮಸ್ಮರಣೆ ಮಾಡ್ಯಾರ. ಅದಕ್ಕ ಹನುಮಂತರಾಯ ಹೆಂಗ ಆ ನಾಮ ಕಾಪಾಡಿದ್ರಲ್ರಿ, ಹಂಗ ಅವ್ರಿಗೂ ಯಾವುದೋ ಸಂಕಟ ಬರ್ಲಿ ಹನುಮಂತರಾಯ ಕಾಪಾಡ್ತಾರ. ಮತ್ ಕಾಪಾಡ್ಲಿ ಅಂತ ಆ ಹನುಮಂತರಾಯ ಬೇಡಿ ಬೇಡ್ಕೋತ್ಯಾರ. ಮತ್ತು ಇಲ್ಲಿವರೆಗೆ ನಾಲ್ಕು ಶಬ್ದ ಮಾತಾಡಿದ್ಯಾರ. ನಾ ಏನ್ ಬಾಳ ದೊಡ್ಡ ಮಹಾರಾಜ ಅಲ್ರಿ, ಆದ್ರೆ ಹೆಂಗ್ರಿ ಗುರುಗಳ ಆಶೀರ್ವಾದ, ನಿಮ್ಮೆಲ್ಲ ಆಶೀರ್ವಾದ, ಮತ್ತ ಹನುಮಂತರಾಯ ರಾಮಪ್ರಭು ಆಶೀರ್ವಾದದಿಂದ ಏನ್ ಮಾತಾಡೋದು ಅದನ್ನ ಮಾತಾಡಿದಾರೆ. ಮತ್ ಏನಾದ್ರು ಮಾತಾಡ್ ತಪ್ಪು ಕಡೆ ಆದ್ರ ಕ್ಷಮೆ ಅಂತ ಕೇಳಿ ನನ್ನ ನಾಲ್ಕು ಶಬ್ದ ಮುಗಿಸ್ತೇನೆ. ರಾಮ.